ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೊಂದು, ಶಬ್ದ. ಚಟುವಟಿಕೆ ಹನ್ನೊಂದು ಪಾಯಿಂಟ್ ನಾಲ್ಕು. ಚಟುವಟಿಕೆಯ ಹೆಸರು ಶಬ್ದವು ಬೆಳಕನ್ನು ನರ್ತಿಸಬ ನರ್ತಿಸಬಲ್ಲದು ಎನ್ನುವುದು. ಒಂದು ಪ್ರಯೋಗವನ್ನು ಮಾಡೋಣ. ಪ್ರಯೋಗ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಪೈಪನ್ನು ತೆಗೆದುಕೊಂಡಿದ್ದೇನೆ, ಒಂದು ಬಲೂನ್, ಗಾಜಿನ ಚೂರನ್ನು ಅಂಟಿಸಿದ್ದೇನೆ ಬಲೂನಿಗೆ. ಇವಾಗ ಪ್ರಯೋಗ ಮಾಡೋಣ ಬನ್ನಿ. ಸೂರ್ಯನ ಬೆಳಕು ಕನ್ನಡಿಗೆ ಬಿದ್ದು ಗೋಡೆಗೆ ಪ್ರತಿಫಲಿಸುತ್ತಾ ಇದೆ. ಇವಾಗ ನಾವು ಇದನ್ನ ಶಬ್ದ ಮಾಡೋಣ ಬನ್ನಿ. ಇವಾಗ ಸೂರ್ಯನ ಬೆಳಕು ಗೋಡೆಗೆ ಬಿದ್ದ ಗೋಡೆಗೆ ಪ್ರತಿಫಲಿಸುತ್ತಿದೆ, ಪ್ರತಿಸಿ ಪ್ರತಿಫಲಿಸಿದೆ. ಇವಾಗ ಬೆಳಕು ನಾವು ಶಬ್ದದ ಬೆಳ ಶಬ್ದವು ಶಬ್ದ ಮಾಡಿದಾಗ ಬೆಳಕು ನರ್ತಿಸುತ್ತದೆ. ಧನ್ಯವಾದಗಳು.